ಆತ್ಮೀಯರೇ, 2024-25ನೇ ಸಾಲಿನ ನ್ಯಾಷನಲ್ ಮೀನ್ಸ್ ಕಮ್ ಮೆರಿಟ್ ವಿದ್ಯಾರ್ಥಿ ವೇತನ ಪರೀಕ್ಷೆಗೆ ಅರ್ಜಿ ಸಲ್ಲಿಸುವ ಕುರಿತು ಈ ಒಂದು ವಿಡಿಯೋದಲ್ಲಿ ತಿಳಿದುಕೊಳ್ಳೋಣ. NMMS ಪರೀಕ್ಷೆಗೆ ಅರ್ಜಿ ಸಲ್ಲಿಸಲು ಇರುವ ನಿಬಂಧನೆಗಳು: ಪರೀಕ್ಷೆಗೆ ಅರ್ಜಿ ಸಲ್ಲಿಸುವ ವಿದ್ಯಾರ್ಥಿಗಳು ಸರ್ಕಾರಿ, ಅನುದಾನಿತ ಹಾಗೂ ಸ್ಥಳೀಯ ಸಂಸ್ಥೆಗಳ ಶಾಲೆಗಳಲ್ಲಿ ಅಥವಾ ಉನ್ನತೀಕರಿಸಿದ ಪ್ರಾಥಮಿಕ ಶಾಲೆಗಳಲ್ಲಿ 8ನೇ ತರಗತಿ ವಿದ್ಯಾರ್ಥಿಯಾಗಿ ವ್ಯಾಸಂಗ ಮಾಡ್ತಾ ಇರಬೇಕು. ಅರ್ಜಿ ಸಲ್ಲಿಸಬೇಕಾದ ವಿದ್ಯಾರ್ಥಿಗಳು 7ನೇ ತರಗತಿಯಲ್ಲಿ ಸಾಮಾನ್ಯ ವರ್ಗ ಅಥವಾ ಇತರೆ ಹಿಂದುಳಿದ ವರ್ಗದ ವಿದ್ಯಾರ್ಥಿಗಳು ಶೇಕಡ 55ರಷ್ಟು ಅಂಕಗಳನ್ನು ಅಥವಾ SC, ST ಇದ್ದಲ್ಲಿ 50ರಷ್ಟು ಅಂಕಗಳನ್ನು ಪಡೆದಿರಲೇಬೇಕು. ಪೋಷಕರ ವಾರ್ಷಿಕ ವರಮಾನ 3,50,000ಕ್ಕಿಂತ ಹೆಚ್ಚಿಗೆ ಇರಬಾರ್ದು. ವೆಬ್ಸೈಟ್ ವಿಳಾಸ kseebkarnataka.go.in. ಅರ್ಜಿ ಸಲ್ಲಿಸಲು ಕೊನೆಯ ದಿನಾಂಕ 5/9/2024. ಹಾಗಾದರೆ ಬನ್ನಿ ಸ್ನೇಹಿತರೆ, ತಡ ಮಾಡದೆ ಆನ್ಲೈನ್ನಲ್ಲಿ ಅರ್ಜಿ ಸಲ್ಲಿಸುವುದು ಹೇಗೆ ಎಂಬುದನ್ನು ತಿಳಿದುಕೊಳ್ಳೋಣ. ಮೊದಲಿಗೆ ನಮ್ಮ ಕ್ರೋಮ್ ಬ್ರೌಸರನ್ನು ಓಪನ್ ಮಾಡ್ಕೊಳ್ಳೋಣ. ಸರ್ಚ್ ಬಾಕ್ಸ್ನಲ್ಲಿ SSLC ಅಂತ ಟೈಪ್ ಮಾಡಿ ಮೊದಲನೇ ಆಪ್ಷನ್ ಮೇಲೆ ಕ್ಲಿಕ್ ಮಾಡ್ಕೊಳ್ಳೋಣ ಸ್ನೇಹಿತರೆ. ನಮಗೆ ಈ ರೀತಿಯಾದ Karnataka School Examination and Assessment ಬೋರ್ಡ್ನ ಇಂಟರ್ಫೇಸ್ ತೆರೆದುಕೊಳ್ಳುತ್ತೆ ಸ್ನೇಹಿತರೆ. ಇದರಲ್ಲಿ ಹೋಮ್ ಬಟನ್ನ ಕೆಳಗೆ ಮೂರು ಲೈನ್ಗಳಿರುತ್ತೆ ಸ್ನೇಹಿತರೆ, ಅದರ ಮೇಲೆ ಕ್ಲಿಕ್ ಮಾಡ್ಕೊಳ್ತೇನೆ. ಇಲ್ಲಿ ನಮಗೆ SSLC portal ಅಂತಕ್ಕಂಥ ಆಪ್ಷನ್ ಇದೆ, ಅದರ ಮೇಲೆ ಕ್ಲಿಕ್ ಮಾಡಿ NMMS login ಮೇಲೆ ಕ್ಲಿಕ್ ಮಾಡ್ತೇನೆ. ಎಸ್, ನಮಗೆ ಈಗ 2024-25ನೇ ಸಾಲಿನ NMMS ಪರೀಕ್ಷೆಗೆ ಅರ್ಜಿ ಸಲ್ಲಿಸಲು ಬೇಕಾದಂತಹ ಪ್ರಮುಖ ಇಂಟರ್ಫೇಸ್ ಓಪನ್ ಆಯಿತು ಸ್ನೇಹಿತರೆ. ನಾನೀಗ ನೇರವಾಗಿ ಅರ್ಜಿಯನ್ನು ಸಲ್ಲಿಸಲಿಕ್ಕೆ ಹೋಗ್ತಾ ಇರೋದ್ರಿಂದ "Click here to login for NMMS exam application" ಅಂತಕ್ಕಂಥ ಏನು ಆಪ್ಷನ್ ಇದೆ ಕೆಳಗಡೆ, ಇದ್ರ ಮೇಲೆ ಕ್ಲಿಕ್ ಮಾಡ್ತೇನೆ. ನಮಗೆ ಈ ಥರದ ಒಂದು ಲಾಗಿನ್ ಮೆನು ತೆರೆದುಕೊಳ್ಳುತ್ತೆ ಸ್ನೇಹಿತರೆ. ಇಲ್ಲಿ ನಮ್ಮ ಯೂಸರ್ ನೇಮ್ ಏನಾಗಿರುತ್ತೆ ಅಂದರೆ ನಮ್ಮ ಶಾಲೆಯ ಡೈಸ್ ಕೋಡ್ ಆಗಿರುತ್ತೆ ಸ್ನೇಹಿತರೆ. ನಮ್ಮ ಶಾಲೆಯ ಡೈಸ್ ಕೋಡನ್ನು ಇಲ್ಲಿ ಟೈಪ್ ಮಾಡ್ತೇನೆ. ಎಸ್, ನಾನಿಲ್ಲಿ ಡೈಸ್ ಕೋಡನ್ನು ಟೈಪ್ ಮಾಡಿದ್ದೇನೆ. ನಂತರದಲ್ಲಿ ಪಾಸ್ವರ್ಡನ್ನು ಹಾಕ್ತಾ ಇದ್ದೇನೆ. ಪಾಸ್ವರ್ಡನ್ನು ಎಂಟ್ರಿ ಮಾಡಿ ಕ್ಯಾಪ್ಚಾವನ್ನು ಎಂಟ್ರಿ ಮಾಡಬೇಕು ಸ್ನೇಹಿತರೆ.
ಎಸ್, ನಾನೀಗ ಕ್ಯಾಪ್ಚಾವನ್ನು ಎಂಟ್ರಿ ಮಾಡಿ ಈ ಒಂದು ಸಬ್ಮಿಟ್ ಬಟನ್ ಮೇಲೆ ಕ್ಲಿಕ್ ಮಾಡ್ತಾ ಇದ್ದೇನೆ. ಎಸ್, ಸಬ್ಮಿಟ್ ಬಟನ್ ಮೇಲೆ ಕ್ಲಿಕ್ ಮಾಡಿದಾಗ ನಮಗೆ NMMS application ಹಾಕುವಂತಹ ವೆಬ್ ಪೇಜು ಓಪನ್ ಆಗುತ್ತೆ ಸ್ನೇಹಿತರೆ. ನಾನಿಲ್ಲಿ ನನ್ನ ಮೊಬೈಲನ್ನು ಡೆಸ್ಕ್ಟಾಪ್ ಮೋಡ್ಗೆ ತೆಗೆದುಕೊಳ್ತೇನೆ. ಎಸ್, ಈ ಒಂದು NMMS application form 2024-25ರ ಮೇಲೆ ಕ್ಲಿಕ್ ಮಾಡ್ತೇನೆ. ನಮಗೆ ಈ ರೀತಿಯಾದ ಮೂರು ಆಪ್ಷನ್ಗಳು ತೆಗೆದುಕೊಳ್ತೇವೆ ಸ್ನೇಹಿತರೆ. NMMS application form, NMMS edit application form, NMMS nominal roll form. ಈ ಮೊದಲನೇ ಆಪ್ಷನ್ ಮೇಲೆ ನಾನಿಲ್ಲಿ ಕ್ಲಿಕ್ ಮಾಡ್ತೇನೆ. ಎಸ್, ನಮಗೆ ಇಲ್ಲಿ ಪ್ರಮುಖವಾದ ಆಪ್ಷನ್ ತೆರೆದುಕೊಂಡಿತು. ಇದರಲ್ಲಿ ಎಂಟರ್ ಸ್ಟೂಡೆಂಟ್ಸ್ ಸ್ಯಾಟ್ಸ್ ID ಅಂತ ಇದೆ ನೋಡಿ ಸ್ನೇಹಿತರೆ. ಈ ಒಂದು ಬಾಕ್ಸ್ನಲ್ಲಿ ಸ್ಯಾಟ್ಸ್ IDಯನ್ನು ಟೈಪ್ ಮಾಡಬೇಕು. SATS ನಂಬರನ್ನು ಟೈಪ್ ಮಾಡಿ ಈ ಒಂದು ವ್ಯೂ ಅಂತಕ್ಕಂಥ ಆಪ್ಷನ್ ಮೇಲೆ ಕ್ಲಿಕ್ ಮಾಡಬೇಕು. ನಮಗೆ ವಿದ್ಯಾರ್ಥಿಯ ಪ್ರೀ ಫಿಲ್ಡ್ ಮಾಹಿತಿ ತೆರೆದುಕೊಳ್ತದೆ ಸ್ನೇಹಿತರೆ. ಇಲ್ಲಿ ಸ್ಕೂಲ್ ಯುಡೈಸ್ ಕೋಡ್ ಇರುತ್ತೆ, ಸ್ಕೂಲಿನ ಅಡ್ರೆಸ್ ಇರುತ್ತೆ, ನಂತರ ಶಾಲೆಯ ಪಿನ್ ಕೋಡನ್ನು ನಾವಿಲ್ಲಿ ಟೈಪ್ ಮಾಡಬೇಕಾಗ್ತದೆ. ಪಿನ್ ಕೋಡನ್ನು ಎಂಟ್ರಿ ಮಾಡಿ ವಿದ್ಯಾರ್ಥಿಯ ಕ್ಲಾಸು, ಏರಿಯಾ, ಸ್ಕೂಲ್ನ ಒಂದು category, name of the candidate, father name, mother name, candidate date of birth, gender, religion ಎಲ್ಲ ಪ್ರೀ ಫಿಲ್ಡ್ ಇರುತ್ತೆ. ಅದು ಸರಿ ಇದೆ ಇಲ್ಲ ಅನ್ನೋದನ್ನು ಕನ್ಫರ್ಮ್ ಮಾಡ್ಕೊಳ್ಬೇಕು ಸ್ನೇಹಿತರೆ. ನಂತರ ಈ ಒಂದು 12ನೇ ಆಪ್ಷನ್ ಏನಿದೆ ಇದ್ರ ಮೇಲೆ ಕ್ಲಿಕ್ ಮಾಡಿ ಕಾಸ್ಟ್ ಸೆಲೆಕ್ಟ್ ಮಾಡ್ಕೋಬೇಕು. ನಾನಿಲ್ಲಿ ಕಾಸ್ಟ್ ಮೇಲೆ ಕ್ಲಿಕ್ ಮಾಡಿ ನಂತರ ಕಾಸ್ಟ್ ಸರ್ಟಿಫಿಕೇಟ್ನ RD ನಂಬರನ್ನು ಎಂಟ್ರಿ ಮಾಡಬೇಕು. ಎಸ್, ಇಲ್ಲಿ RD ನಂಬರನ್ನು ಎಂಟ್ರಿ ಮಾಡಿದ್ದೇನೆ. ಹಾಗೆ ಆ ಒಂದು ಕಾಸ್ಟ್ ಸರ್ಟಿಫಿಕೇಟ್ನ ಇಶ್ಯೂಡ್ ಡೇಟನ್ನು ಸಹಿತ ಇಲ್ಲಿ ಎಂಟ್ರಿ ಮಾಡಬೇಕು. ಕಂಪಲ್ಸರಿ ಇರುತ್ತೆ ಸ್ನೇಹಿತರೆ ಇದು. ಎಸ್, ಕಾಸ್ಟ್ ಸರ್ಟಿಫಿಕೇಟ್ನ ಇಶ್ಯೂ ಡೇಟನ್ನು ಎಂಟ್ರಿ ಮಾಡಿದ ನಂತರ ಇನ್ಕಮ್ ಸರ್ಟಿಫಿಕೇಟ್ನ RD number entry ಮಾಡಬೇಕು.
ಇನ್ಕಮ್ ಕಾಸ್ಟ್ನ RD number entry ಮಾಡಿ, ನಂತರ ಆ ಒಂದು ಇನ್ಕಮ್ ಸರ್ಟಿಫಿಕೇಟ್ನ ಇಶ್ಯೂಡ್ ಡೇಟನ್ನು ಇಲ್ಲಿ ಎಂಟ್ರಿ ಮಾಡಬೇಕು. ಇನ್ಕಮ್ ಸರ್ಟಿಫಿಕೇಟ್ನ ಇಶ್ಯೂ ಡೇಟನ್ನು ಎಂಟ್ರಿ ಮಾಡಿ, ನಂತರದಲ್ಲಿ 13ನೇ ಆಪ್ಷನ್ ಏನಿದೆ, "Percentage marks obtained by the students in class 7" ಅಂತ ಇದೆ. ಇಲ್ಲಿ ಏಳನೇ ತರಗತಿಯ ಪರ್ಸಂಟೇಜ್ ಆಫ್ ಮಾರ್ಕ್ಸನ್ನು ಎಂಟ್ರಿ ಮಾಡಬೇಕು. ನಂತರ "Area to which the candidate belongs" ಅಂತ ಇದೆ. ಅದರ ಮೇಲೆ ಕ್ಲಿಕ್ ಮಾಡಿ. ರೂರಲ್ ಇದ್ದರೆ ರೂರಲ್, ಅರ್ಬನ್ ಇದ್ದರೆ ಅರ್ಬನ್ನ ಕ್ಲಿಕ್ ಮಾಡಬೇಕು. ನಂತರದಲ್ಲಿ ಡಿಸಬಿಲಿಟಿ ಸ್ಟೇಟಸ್ ಆಫ್ ಕ್ಯಾಂಡಿಡೇಟ್ ಅಂತ ಇದೆ. ಅದರ ಮೇಲೆ ಕ್ಲಿಕ್ ಮಾಡಿ. Physical handicapped, hearing impaired, visual impaired ಯಾವುದೂ ಇಲ್ಲದಿದ್ದರೆ ನನ್ ಮೇಲೆ ಟೈಪ್ ಮಾಡಬೇಕು. ಇಲ್ಲಿ ಯಾವುದಾದ್ರೂ ತೋರಿಸಿದರೆ ಅದರ ಸರ್ಟಿಫಿಕೇಟನ್ನು 16ನೇ ಆಪ್ಷನ್ ಮೇಲೆ ಕ್ಲಿಕ್ ಮಾಡಿ ಅಪ್ಲೋಡ್ ಮಾಡಬೇಕಾಗ್ತದೆ ಸ್ನೇಹಿತರೆ. ಈಗ ನಾವು 17ನೇ ಆಪ್ಷನ್ ಹೋಗೋಣ. Postal address of the candidate for correspondence, ಇಲ್ಲಿ ಕ್ಲಿಕ್ ಮಾಡಿ ಒಂದು ಅಡ್ರೆಸ್ಸನ್ನು ಟೈಪ್ ಮಾಡೋಣ. ಅಡ್ರೆಸ್ಸನ್ನು ಟೈಪ್ ಮಾಡಿ, ಪಿನ್ ಕೋಡ್ ಹಾಕಿ, ನಂತರದಲ್ಲಿ ಮೀಡಿಯಮ್ ಆಫ್ ಇನ್ಸ್ಟ್ರಕ್ಷನ್, ಯಾವ ಮಾಧ್ಯಮದಲ್ಲಿ ವಿದ್ಯಾರ್ಥಿ ಕಲಿತಾ ಇದ್ದಾನೆ ಅನ್ನೋದನ್ನು ಇಲ್ಲಿ ಹಾಕಬೇಕು. ನಾನು ಇಲ್ಲಿ ಕನ್ನಡ ಚೂಸ್ ಮಾಡಿದ್ದೇನೆ. ನಂತರ ಮೀಡಿಯಮ್ ಆಫ್ ಎಕ್ಸಾಮಿನೇಷನ್, ಯಾವ ಮಾಧ್ಯಮದಲ್ಲಿ ಎಕ್ಸಾಮ್ ಬರೀತಾ ಇದೆ, ಕನ್ನಡ, ಹಿಂದಿ, ಇಂಗ್ಲೀಷ್ ಎಲ್ಲ ಇರುತ್ತೆ ಸ್ನೇಹಿತರೆ. ನಾನು ಇಲ್ಲಿ ಕನ್ನಡ ಚೂಸ್ ಮಾಡಿದ್ದೇನೆ. ನಂತರದಲ್ಲಿ 20ನೇ ಆಪ್ಷನ್ ಏನಿದೆ, ಇದು ಫಾದರ್ಸ್ ಎಜುಕೇಷನ್, ತಂದೆ ಯಾವ ಮಟ್ಟದವರೆಗೆ ಶಾಲೆಯನ್ನು ಕಲ್ತಿದ್ದಾರೆ ಅನ್ನೋದನ್ನು ಇಲ್ಲಿ ತೋರಿಸ್ಬೇಕು ಸ್ನೇಹಿತರೆ. ನಾನಿಲ್ಲಿ ಸೆಕೆಂಡರಿ PUC ಕಲ್ತಿರೋದ್ರಿಂದ ಸೆಕೆಂಡ್ರಿಯನ್ನು ಚೂಸ್ ಮಾಡಿದ್ದೇನೆ. ನಂತರ ಫಾದರ್ಸ್ ಅಕ್ಯುಪೇಷನ್, ಉದ್ಯೋಗ ಚೂಸ್ ಮಾಡಬೇಕು. Mother education, mother occupation choose ಮಾಡಿ, ಪೇರೆಂಟ್ಸ್ ಮೊಬೈಲ್ ನಂಬರನ್ನು ಇಲ್ಲಿ ಎಂಟ್ರಿ ಮಾಡಬೇಕು. ಪೇರೆಂಟ್ಸ್ ಮೊಬೈಲ್ ನಂಬರ್ ಎಂಟ್ರಿ ಮಾಡಿ, ಇಮೇಲ್ ID ಇದ್ದರೆ ಹಾಕಬೇಕು. ಹೆಡ್ ಮಾಸ್ಟರ್ ಮೊಬೈಲ್ ನಂಬರನ್ನು ಇಲ್ಲಿ ಟೈಪ್ ಮಾಡಬೇಕು. ಮೇಲ್ ID ಇದ್ದರೆ 30ನೇ ಆಪ್ಷನಲ್ಲಿ ಟೈಪ್ ಮಾಡಬೇಕು. ಇಲ್ಲದಿದ್ದರೆ ನೇರವಾಗಿ ಸ್ಟೂಡೆಂಟ್ಸ್ ಬ್ಯಾಂಕ್ ಡೀಟೇಲ್ಸ್ ಏನಿದೆ ಅಲ್ಲಿ ಹೋಗಿ "Whether the student has bank account" ಅಂತ ಕೇಳ್ತಾ ಇದೆ. ಇದ್ದರೆ ಎಸ್ ಹೇಳಬೇಕು, ಇಲ್ಲದಿದ್ದರೆ ನೋ ಅನ್ಬೇಕು. ಎಸ್ ಅಂತ ಕೊಟ್ಟ ತಕ್ಷಣ ಮಗುವಿನ ಬ್ಯಾಂಕ್ ಅಕೌಂಟ್ ನಂಬರನ್ನು ಇಲ್ಲಿ ಟೈಪ್ ಮಾಡಬೇಕಾಗ್ತದೆ. ಅಕೌಂಟ್ ನಂಬರನ್ನು ಎಂಟ್ರಿ ಮಾಡಿ, ಆ ಬ್ಯಾಂಕಿನ IFSC ಕೋಡನ್ನು ಎಂಟ್ರಿ ಮಾಡಬೇಕು. ನಂತರ ಬ್ಯಾಂಕ್ ಹೆಸರನ್ನು ಟೈಪ್ ಮಾಡಬೇಕು.
ನಂತರದಲ್ಲಿ ಮುಖ್ಯವಾದ ಘಟ್ಟ ಅಪ್ಲೋಡ್ ಸ್ಟೂಡೆಂಟ್ಸ್ ಫೋಟೋ. ಇಲ್ಲಿ ಫೋಟೋ ಸೈಜು 60ರಿಂದ 80 KB ಒಳಗಿರಬೇಕು. ಸಿಗ್ನೇಚರ್ ಸೈಜು 20ರಿಂದ 50 KB ಒಳಗಿರಬೇಕು. ನಾನಿಲ್ಲಿ ಫೋಟೋವನ್ನು ಅಪ್ಲೋಡ್ ಮಾಡಲಿಕ್ಕೆ ಒಂದು ಚೂಸ್ ಫೈಲ್ ಅಂತಕ್ಕಂಥ ಆಪ್ಷನ್ ಮೇಲೆ ಕ್ಲಿಕ್ ಮಾಡ್ತಾ ಇದ್ದೇನೆ. ಮೀಡಿಯಾ ಪಿಕ್ಕರ್ ಮೇಲೆ ಕ್ಲಿಕ್ ಮಾಡಿ ನಾವು ರಿಸೈಸರ್ನಲ್ಲಿ ಫೋಟೋವನ್ನು, ಅಂದರೆ 60ರಿಂದ 80 KB ಇರುವಂಥ ಫೋಟೋವನ್ನು ಇಲ್ಲಿ ಚೂಸ್ ಮಾಡಬೇಕು. ಅದನ್ನು ಅಪ್ಲೋಡ್ ಫೋಟೋ ಮೇಲೆ ಕ್ಲಿಕ್ ಮಾಡಿ, ನಂತರ ಚೂಸ್ ಫೈಲ್ ಮೇಲೆ ಕ್ಲಿಕ್ ಮಾಡಿ, ಮೀಡಿಯಾ ಪಿಕ್ಕರ್ ಮೇಲೆ ಕ್ಲಿಕ್ ಮಾಡ್ತಾ ಇದ್ದೇನೆ. ಹಾಗೆ ನಾವೀಗಾಗಲೇ 20 KBಯಲ್ಲಿ ಸೇವ್ ಮಾಡಿಟ್ಕೊಂಡಂತಹ ಸೈನನ್ನು ಇಲ್ಲಿ ಚೂಸ್ ಮಾಡಿ ಅಪ್ಲೋಡ್ ಸಿಗ್ನೇಚರ್ ಮೇಲೆ ಕ್ಲಿಕ್ ಮಾಡ್ಕೋಬೇಕು. ನಂತರ ಇಲ್ಲಿ ನೀಡಿರ್ತಕ್ಕಂತಹ ಒಂದು ಚೆಕ್ ಬಾಕ್ಸ್ ಮೇಲೆ ಕ್ಲಿಕ್ ಮಾಡಿ ಕೊನೆ ಹಂತ ಸಬ್ಮಿಟ್ ಮೇಲೆ ಕ್ಲಿಕ್ ಮಾಡಬೇಕು. ಈ ರೀತಿಯಾದ ಒಂದು ಪಾಪಪ್ ಮೆಸೇಜ್ ಬಂದು "Application submitted and record saved successfully" ಅಂತ ತೋರಿಸುತ್ತೆ. ಇಲ್ಲಿಗೆ ಆ ವಿದ್ಯಾರ್ಥಿಯ ಒಂದು ಅರ್ಜಿ ಸಲ್ಲಿಸುವ ಪ್ರಕ್ರಿಯೆ ಮುಗಿಯುತ್ತೆ ಸ್ನೇಹಿತರೆ. ನಂತರ ನಾವು ಕೆಳಗಡೆ ಇರುವಂತಹ ಈ ಒಂದು ಪ್ರಿಂಟ್ ಆಪ್ಷನ್ ಮೇಲೆ ಕ್ಲಿಕ್ ಮಾಡಿದಾಗ ವಿದ್ಯಾರ್ಥಿಯ ಅರ್ಜಿ ಸಲ್ಲಿಸಿದ PDF copy download ಆಗುತ್ತೆ ಸ್ನೇಹಿತರೆ. ನಾವು ಈಗಾಗಲೇ ಅರ್ಜಿ ಸಲ್ಲಿಸಿದ ವಿದ್ಯಾರ್ಥಿಯ ಮಾಹಿತಿಯನ್ನು ತಿಳ್ಕೋಬೇಕು ಅಂತ ಹೇಳಿದರೆ, NMMS application form 2024-25 ಅಂತ ಏನಿದೆ ಮೇಲ್ಭಾಗದಲ್ಲಿ, ಅದರ ಮೇಲೆ ಕ್ಲಿಕ್ ಮಾಡಿ NMMS nominal roll ಮೇಲೆ ಕ್ಲಿಕ್ ಮಾಡಿದಾಗ ನಾವು ಈಗಾಗಲೇ ಅರ್ಜಿ ಸಲ್ಲಿಸಿದಂಥ ಎಲ್ಲ ವಿದ್ಯಾರ್ಥಿಗಳ ಮಾಹಿತಿ ಇಲ್ಲಿ ಸೇವ್ ಆಗಿರುತ್ತೆ ಸ್ನೇಹಿತರೆ.
Thank you. Please like, subscribe and share.